ಸೊ ಕರೆಂಟ್ಲಿ ಇವಾಗ ಆ ಚೆಕ್ ಪೋಸ್ಟ್ನ ದಾಟ್ಕೊಂಡು ಈ ಕಡೆ ಬಂದು ಇಲ್ಲೊಂದು ಕಡೆ ನಿಲ್ಲಿಸಿದ್ದೀವಿ. ಇದು ಬಂದು ಛತ್ರಗುಡಿ ದೇವಸ್ಥಾನ ಅಂತ. ಕರೆಂಟ್ಲಿ ಇದು ಆಂಧ್ರ ಪ್ರದೇಶಕ್ಕೆ ಸೇರುತ್ತೆ. ಇಲ್ಲಿಂದ ಎಲ್ಲ ನೋಡ್ಬೋದು, ಎಲ್ಲ ತೆಲುಗುಲಿ ಬೋರ್ಡ್ಗಳು ಶುರು ಆಗುತ್ತೆ. ಸೊ ಮಂತ್ರಾಲಯಕ್ಕೆ ಹೋಗೋ ದಾರಿಲಿ ಇದು ಛತ್ರಗುಡಿ ಅನ್ನೋ ಒಂದು ಚೆಕ್ ಪೋಸ್ಟ್. ಅಲ್ಲಿದೆ ಚೆಕ್ ಪೋಸ್ಟು. ಅಲ್ಲಿಂದ ಸ್ಟ್ರೈಟ್ ಹಿಂಗೆ ಬಂದರೆ ಇಲ್ಲೇ ಒಂದು ದೇವಸ್ಥಾನ ಇದೆ. ನಾನು ಕರ್ನಾಟಕದ್ದೇ ಇದು ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರನ್ನ ಕೇಳಿದ್ಮೇಲೆ ಗೊತ್ತಾಯಿತು. ಅಲ್ಲೊಬ್ಬರು ಚೆಕ್ ಪೋಸ್ಟಲ್ಲಿ ಒಬ್ರು ಇದ್ದರು, ಅವರು ಹೇಳಿದರು. ಹಾಯ್ ಮಗ, ಹಾಯ್, ಸೇ ಹಾಯ್. ಹಾಯ್, ಎಲ್ಲಿ ಹೋಗ್ತಾ ಇದ್ದೀವಿ?
ಮಂತ್ರಾಲಯ ಹೇಳು, ಮಂತ್ರಾಲಯ.
ಎಲ್ಲಿ ಹೋಗ್ತಾ ಇದ್ದೀವಿ?
ನಾಚಿಕೆ.
ಅವ್ರು ಹೇಳ್ತಾ ಇಲ್ಲ, ನಾಚಿಕೆ. ಸರಿ, ಹೊರಡೋಣ.
ಸ್ವಾಗತ.
ಡಿವೈಡ್ರ್ ಇದೆ.
ಇಲ್ಲಮ್ಮ, ಭಾಳ ಚಂದ ಐತೆ.
ಇಲ್ಲಿಂದನೇ ರೂಮ್ಗಳು ಸ್ಟಾರ್ಟು. ದೇವಸ್ಥಾನದ ಅದೇ ಎಂಟ್ರೆನ್ಸು.
ಏನಾಗಿಲ್ಲ, ಸುಮ್ಮನೆ.
ಕಾರ್ಗಳೆಲ್ಲ ಎಲ್ಲೆಲ್ಲಿ ಹಾಕ್ಯವ್ರೆ.
ಎಷ್ಟು ಚೆನ್ನಾಗಿದೆ ನೋಡಿ.
ಎಲ್ಲೋ ಬೋರ್ಡು.
ಅಯ್ಯೋ
ರೂಮ್ ಬನ್ನಿ ಅಂತ.
ಅಲ್ಲೇ ಮಾಮಿ ಕೈ ಮುಟ್ಟ. ಒಳಕ್ಕೆ ಹೋಗ್ತಾವ್ರ ಹಿಂಗೂ.
Mami duduk ma. Itu mami.
ಹ್ಞೂ, ಮಾಮ, ಕಾರ್ಗಳು ನೋಡಮ್ಮ ನಿಲ್ಸಿರೋದು. ಬಂದವರೆಲ್ಲ ಎಲ್ಲೆಲ್ಲಿ ಹಾಕ್ಬಿಟ್ಟವ್ರೆ.
I. Papa. Papa.
ಕನ್ನಡದಲ್ಲಿ ಬರ್ಬೇಕು.
ಬಂದ್ರಲ್ಲಿ ಇಲ್ಲೇ ನಿಲ್ಸವ್ರೆ.
Fresh up, hot water, toilet, parking ಅಂತೆ.
ಹ್ಞೂ.
ಕಲ್ಯಾಣ ಮಂಟಪ, ಕಾರ್ ಪಾರ್ಕಿಂಗ್.
ಇಲ್ಲಿ ಇಲ್ಲೇನಾ?
ಇವಾಗ ಮಂತ್ರಾಲಯಕ್ಕೆ ಬಂದಿದ್ದೀವಿ. ರೂಮ್ಸ್ ಹುಡುಕ್ತಾ ಇದ್ದೀವಿ. ಕರೆಕ್ಟಾಗಿ ಯಾವುದು ಪ್ರಾಪರಾಗಿ ಸಿಗ್ತಾ ಇಲ್ಲ. ಅಂದ್ರೆ ಎಷ್ಟೊಂದು ರೂಮ್ಸ್ ಇದೆ, ಬಟ್ ನಮ್ಗೆ ಯಾವುದು ಓಕೆ ಆಗ್ತಾ ಇಲ್ಲ. ನೋಡಬೇಕು. ಫುಲ್ಲು ಟಯರ್ಡ್ ಟಯರ್ಡಿಂಗ್ ಫೇಸ್ ಆಗಿದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಆಗ್ತಾ ಬಂತು. ನಾವು ಬಂದು ಆಲ್ರೆಡಿ ಮುಕ್ಕಾಲು ಗಂಟೆ ಆಯಿತು, ಬಟ್ ನಾವಿನ್ನ ರೂಮ್ ಹುಡುಕ್ತಾ ಇದ್ದೀವಿ. ಒಂದು ರೂಮ್ ನೋಡ್ಕೊಂಡು ಬಂದ್ರು, ಬಟ್ ಅದು ಸೋಲಾರ್ ಅಂತ. ಇಲ್ಲಿ ಮಳೆ ಬರ್ತಾ ಇದೆ. ಸೋಲಾರ್ ಕಾಯೋವರೆಗೂ ಕಾದು ಹೋಗೋಕ್ಕಾಗತ್ತಾ? ಸೊ ಅದು ಯೋಚನೆ ಮಾಡ್ತಾ ಇದ್ದೀವಿ, ನೋಡೋಣ. Let's hello everyone, ನಾವು ಮಂತ್ರಾಲಯದಿಂದ ಇವಾಗ ವ್ಲಾಗ್ ಮಾಡ್ತಾ ಇದ್ದೀವಿ. ಮಂತ್ರಾಲಯದಲ್ಲಿ ರೂಮಲ್ಲಿದ್ದೀವಿ.
ಎಷ್ಟು ನಿಧಾನ ಮಾತಾಡಿದ್ರೆ ಇನ್ನೇನು ಬರುತ್ತೆ ಅಲ್ಲಿ?
ಬರುತ್ತೆ, ಆಮೇಲೆ ವಾಯ್ಸ್ ಹಾಕೋಣ. ಇದು ರೂಮ್ ಟೂರ್ ಎಲ್ಲ ಆಮೇಲೆ ಕೊಡ್ತೀವಿ. ಗುಂಡ ಮಾಡ್ಸೋಣ ಅಂತ ಪ್ಲ್ಯಾನ್ ಇದೆ. ಇಲ್ಲಿ ಇಲ್ಲಿ ನೋಡು, ಅಂಬ ನೋಡು, ಅಂಬಾ ಶನಿ ಶನಿ ಅಂಬ ಎಷ್ಟೋ ಒಂದು ಇದು.
ನಿಮ್ಗೆ ತರ್ಟಿ
ಆ ಕಡೆ ದೇವ್ರೆ, ಇಲ್ಲಿ ರಾಘವೇಂದ್ರ ಸ್ವಾಮಿ. ಓ, ಇಲ್ಲೂ ಗಣೇಶನ್ ಕೂರಿಸಿದ್ದಾರೆ.
ಇಲ್ಲ, ಐತಿ. ಓಕೆ ಓಕೆ ಓಕೆ, ಆಗೋಯ್ತು ಆಗೋಯ್ತು ಆಗೋಯ್ತು, ಆಯ್ತು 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 ಆಯ್ತು. ಎಲ್ಲಿ ನೋಡ್ ಬಾಯ್ಲಿ ಅಲ್ಲೇ.
ಚಲ್ಲಮ್ಮ ನೋಡಿ,
ಟಾರ್ಚ್ ಆಫ್ ಮಾಡು. ಮುಂದೆಯಿಂದ ಮಾಡು, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಮಾಡು. ಇಲ್ಲಿಂದ ಮಾಡು.
ಹಿಂಗೆ ಇರೋದು ಬೃಂದಾವನ. ಅಲ್ಲಿ ಒಳಗಡೆ ಇದೆ ದೇವ್ರು. ಅಮ್ಮ ಎಲ್ಲೋದ್ರು?
ಬರ್ತಾರೆ.
ಅಮ್ಮ ಇದೇ ದೇವ್ರು ನೋಡಿ, ಇಲ್ಲಿ ಫೋಟೋ ಹಾಕಿದಾರಲ್ಲ, ಇದೇ ದೇವ್ರು ಒಳಗಡೆ ಹತ್ತಿರದಿಂದ ಕಾಣಿಸೋದು. ಹ್ಮ್ ರೀ ಮಗು ಹುಷಾರು. ಓ ಒಳಗಡೆ ರಶ್ ಇದೆ. ಓಹೋ ಹಿಂಗೆ ಅಮ್ಮ ಬಲಗಡೆ ಹಿಂಗಿಂದ.
ಅವಾಗ ಹೆಂಗಿತ್ತಿದು ಅಮ್ಮ?
ಹ್ಞೂ, ಏನು ಹಿಂಗಾಗ್ಬಿಟ್ಟೈತೆ?
ಏನ್ ಹಿಂಗಾಗ್ಬಿಟ್ಟೈತೆ, ತುಕ್ಕಿಡ್ದು ಹೋಗಿದೆ.
ಹಾಂ, ಎಲ್ಲ ಏನು ಸ್ಟೀಲ್ ಮಿಂಚತೈತೆ ಅವಾಗ.
ಅವಾಗ ಫುಲ್ ಮಿಂಚ್ತಾ ಇತ್ತು. ಇನ್ನೂ ಇದೆ ವಿಡಿಯೋ ನನ್ನ ಹತ್ರ.
ಇದೇ ಇದೇ ಒಳ್ಳೆ ನೀರಮ್ಮ ಅಲ್ಲಿ.
ಇದೇ ಇದೇ ನೀರು
ಈಗ ಪೇಂಟ್ ಮಾಡಿದ್ರೆ ಮತ್ತೆ ಹಂಗಾಗ್ಬಿಡುತ್ತೆ, ಸಿಲ್ವರ್ ಪೇಂಟ್.
ಹಿಡ್ದೋಗೈತೆಲ್ಲ.
ತುಕ್ಕಿಡ್ದೈತೆ ಎಲ್ಲ, ಸ್ಟೀಲ್ ಇದೆ, ಸ್ಟೇನ್ಲೆಸ್.
ಸ್ಟೀಲ್ ಏನು ತಗೊಂಡು.
ಬಾರದು. ಬೃಂದಾವನ ಕಾಣಿಸೋ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಹನ್ನೆರಡು ವರ್ಷ ಕಾಲ ತಪಸ್ಸು ಮಾಡಿದ್ದಾರೆ.
ಎಷ್ಟು ವರ್ಷ ಮಾಡಿದಾರಂತೆ?
ಆ ತಪಸ್ಸಿಗೆ ಮೆಚ್ಚಿ ಪಂಚಮುಖಿ ಆಂಜನೇಯ ಸ್ವಾಮಿ ಕಲ್ಲಿನಲ್ಲಿ ಹೊರಮೂಡಿದ್ದಾರೆ.
ಹನ್ನೆರಡು ವರ್ಷ
ಐದು ಅವತಾರಗಳಲ್ಲಿ ಸ್ವಾಮಿಗೆ ಕವಚ ಅಲಂಕಾರ ಮಾಡಿರುತ್ತಾರೆ. ಮಧ್ಯದಲ್ಲಿ ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಾಹ ಇವರೇ ಪಂಚಮುಖಿ
ಬಿದ್ದೋಯ್ತು.
ಎತ್ತೆ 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 ಎತ್ತೆ.
ಪ್ರಾಣದೇವರು ಸ್ವಯಂ ಇದೆ. ಮೂರ್ತಿ ಮೇಲೆ ವೆಂಕಟರಮಣ, ಮಹಾಲಕ್ಷ್ಮಿ ಇವರ ದರ್ಶನ ನಂತರ ಮಂತ್ರಾಲಯಕ್ಕೆ ಹೋಗಿ ಇದ್ದಾರೆ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಇಲ್ಲಿನ ಮೂಲ ಅರ್ಚಕರು ಅನಂತಾಚಾರವರು ರುದ್ರದೇವರನ್ನ, ಶೇಷದೇವರನ್ನ, ವಿನಾಯಕ.
ಮಕ್ಕಬೇಕು.
ಫೋನ್ ಮಾಡಿ ಕೇಳು, ಎಲ್ಲಿದ್ದಾರ ಕೇಳು, ಕೇಳು ಫೋನಲ್ಲಿ.
ಅಜ್ಜ ಎಲ್ಲಿದ್ಯಾ?
ಕಿವಿಗಿಟ್ಕೋ ಫೋನು. ಹಾಂ.
ಏಯ್, ಮಾತಾಡ್ಲಾ? ಯಾರ ಹತ್ರ ಮಾತಾಡ್ಲಿ? ಅಲ್ಲ ಅಜ್ಜ, ಗೊತ್ತಾಯ್ತಾ? ಅನ್ಮತ್ತಿದ್ಯಾ? ಕೂತಿದ್ಯಾ?
ನೋಡು, ಹೋಗು.
ಅಮ್ಕೆ ಅಮ್ಕೆ ಚಕ್ರ ಉಳ್ಸು, ನೆಟ್ಗಿಡ್ಕೋ.
ಹಿಂಗಿಡ್ಕೊ, ಹಿಂಗೆ ಹಿಂಗಿಡ್ಕೊ.